ಪ್ರಿಯ ವೀಕ್ಷಕರೇ ನಮಸ್ಕಾರ. K J news India. ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ್ ತಾಲೂಕಿನ ಪಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಶ್ರೀ ಗಜಾನನ ಗೆಳೆಯರ ಬಳಗ ಪಾಳ ಪ್ರತಿ ವರ್ಷದಂತೆ ಈ ವರ್ಷವೂ ಪಾಳ ಗ್ರಾಮದ ಖಾನ್ದೋಣಿಯಲ್ಲಿ ಭವ್ಯ ಮಂಟಪದಲ್ಲಿ ಶ್ರೀ ಮಹಾಗಣಪತಿಯನ್ನು ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದು ನಿರ್ಮಿಸಲಾಗಿತ್ತು. ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ವಿಸರ್ಜನೆ ಕಾರ್ಯಕ್ರಮವನ್ನು ಆರ್ಕೆಸ್ಟ್ರೊಂದಿಗೆ ಭವ್ಯ ಮೆರವಣಿಗೆ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಸಂಚರಿಸಿ ಗೆಳೆಯರ ಬಳಗದಿಂದ ಭವ್ಯ ಮಂಟಪದ ಎದುರುಗಡೆ ಬಂದಾಗ ಎಲ್ಲ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಗೆಳೆಯರ ಬಳಗ ಅಧ್ಯಕ್ಷರು ಪ್ರಕಾಶ್ ಹೇರೂರ್, ಶ್ರೀಕಾಂತ್ ಅರೇಗೊಪ್ಪ, ಉಪಾಧ್ಯಕ್ಷರು ಪ್ರಕಾಶ್ ಲಕ್ಮಾಪುರ್, ಮಂಜುನಾಥ್ ಲಕ್ಮಾಪುರ್, ಕಾರ್ಯದರ್ಶಿ ಅರುಣ್ ಲಕ್ಮಾಪುರ್, ಆನಂದ್ ಪೂಜಾರ್, ಸಂತೋಷ್ ವಾಲ್ಮೀಕಿ, ಪುಟ್ಟು ಕರೋಡಿ, ಸಚಿನ್ ಹರಿಜನ್, ಕಾರ್ಯದರ್ಶಿ ಮಂಜು ಕೆಳಗಿನಮನಿ, ಮಾರುತಿ ಮಾಲಾಪುರ್, ಖಜಾಂಚಿ ವಿನಾಯಕ್ ಲಕ್ಮಾಪುರ್, ಸದಸ್ಯರು ಸಂತೋಷ್ ಬಾಳಮ್ಮನವರ್, ಅರುಣ್ ಲಕ್ಮಾಪುರ್, ಮಾರುತಿ ಅರೇಗೊಪ್ಪ, ನಾಗರಾಜ್ ಹೊಂಡಕಾಯ್, ಮಾಂತೇಶ್ ಅರೇಗೊಪ್ಪ, ಕರುಣಾಕರ ಜೇಕಿನಕಟ್ಟಿ, ಸಚಿನ್ ಇಂಗಳಕಿ, ಗಣಪತಿ ಅರೇಗೊಪ್ಪ, ಉದಯ್ ಅಂಗಡಿ, ಪ್ರವೀಣ್ ಲಕ್ಮಾಪುರ್, ಮಹೇಶ್ ಮಟ್ಟಿಮನಿ, ಅಭಿಷೇಕ್ ಬನವಾಸಿ, ಸತೀಶ್ ಭಜಂತ್ರಿ, ಸಂತೋಷ್ ಸಾವಂಸ್ಕಿ, ನವೀನ್ ಇಂಗಳಕಿ, ಪ್ರ ಪ್ರಕಾಶ್ ಶೇಪೂರ್, ಮಾರ್ಗದರ್ಶಕರು ಪೀರಪ್ಪ ಲಕ್ಮಾಪುರ್, ಮಾಂತೇಶ್ ಗುಬ್ಬಿ, ರಾಮಚಂದ್ರ ಯತ್ನಾಳ್, ಮಂಜುನಾಥ್ ಲಕ್ ಲಕ್ಮಾಪುರ್, ಯೋಗೇಶ್ ಬನವಾಸಿ, ಪುಟ್ಟಪ್ಪ ಹೀರೂರ್, ರಾಮಚಂದ್ರ ಮರಾಠ, ರಾಘವೇಂದ್ರ ಬನವಾಸಿ, ಪ್ರಕಾಶ್ ಜೇಕಿನಕಟ್ಟಿ, ಸಂತೋಷ್ ಬನವಾಸಿ, ರಾಮಚಂದ್ರ ಭಜಂತ್ರಿ, ಮಹೇಶ್ ಲಕ್ಮಾಪುರ್, ಹುಲಗಪ್ಪ ಮಲ್ಲೂರಿ. ಊರಿನ ನಾಗರಿಕರು ಪೊಲೀಸ್ ಬಿಗಿ ಬಂದೋಬಸ್ತ್ನಿಂದ ಶ್ರೀ ಮಹಾಗಣಪತಿಯನ್ನು ಅದ್ದೂರಿಯಾಗಿ ಮೆರವಣಿಗೆ ಮುಖಾಂತರ ವಿಸರ್ಜನೆ ಮಾಡಲಾಗಿತ್ತು. ವರದಿ ಮಂಜುನಾಥ್ ಭೀಮಣ್ಣ ಭೋವಿ, ಪಾಳ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.